ಹಲೋ, ನಮಸ್ತೆ ಎಲ್ರಿಗೂ. Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಯಾಕೆ ಮಾಡ್ತಿದ್ದೀನಿ ಅಂದರೆ, ನಾವು ಒಂದು ದಿನ ಕಡ್ಡಿಗಾಯನ್ನು ಬಿಡಿಸಿದ್ವಿ. ಮಳೆ ಬಂದಿದ್ದಕ್ಕೆ ಸ್ಟಾಕ್ ಇಟ್ವಿ. ಒಂದು ಕ್ವಿಂಟಲ್ನಷ್ಟು ನಾವು ಬಿಡಿಸ್ಕೊಂಡು ಬಂದೀವಿ ಅಂತಂದು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಇದೇ ನೋಡಿ, ಅದು ಒಂದೇ ಮೈಕಾಯಿ. ಆಮೇಲೆ ಇದರಲ್ಲಿ ಇನ್ನೂ ವೆರೈಟಿ ಮಾಡಿಲ್ಲ ನಾವು. ಹರ್ಕೊಂಡು ಬಂದಿದ್ದ ಕಾಯಿ ಈ ಥರ ಐತೆ. ಪೂರ್ತಿ ರುದ್ರಾಕ್ಷಿಯಾಗಿ ರಿಂಗ್ ಥರ ಇರುವಂತಹ ಕಾಯಿಯನ್ನು, ಒಣಗಿದ ಕಾಯಿಯನ್ನು ನಾವು ಹರ್ಕೊಂಡು ಬಂದಿದ್ದೀವಿ. ಇದನ್ನು ಗ್ರೇಡಿಂಗ್ ಮಾಡ್ತಾ ಇದ್ದೀವಿ ಈಗ ನಾವು. ಇಲ್ಲಿದೆ ನೋಡಿ, ಇದು ಎ ಗ್ರೇಡ್ ಕಾಯಿ. ಇದು ಬೀಜಕ್ಕಂತ ಆರಿಸಿಡೋದು. ಒಂದೇ ಮೈಕಾಯಿ, ರುದ್ರಾಕ್ಷಿ ಥರ ರಿಂಗ್ ಇರುವಂತಹ ಕಾಯಿ, ಚಾಕ್ಲೇಟ್ ಕಲರ್ ಐತೆ. ಬೀಜಕ್ಕೆ ಹೇಳಿ ಮಾಡಿಸಿದ್ದು. ತುಂಬ ಒಳ್ಳೆ ಕ್ವಾಲಿಟಿ ಇದೆ. ಯಾರಿಗೆಲ್ಲ ಬೇಕೋ ಫಸ್ಟ್ ಬಂದು ತೊಗೊಂಡೋಗಿ. ಲಾಸ್ಟ್ ಮೈ ಬಂದು ಕಾಯಿ ಚಿಕ್ಕದಿದೆ ಅನ್ನೋಕೆ ಹೋಗಬೇಡ್ರಿ. ಈಗ ಒಂದು ಅರವತ್ತು ಕೆ ಜಿಯಷ್ಟು ಕಾಯಿ ಸ್ಟಾಕ್ ಇದೆ. ಯಾರಿಗಾದರೂ ಅವಶ್ಯಕತೆ ಇದ್ದರೆ ಫೋನ್ ಮಾಡಿ ಬನ್ನಿ. ನಮ್ಮ ಫೋನ್ ನಂಬರನ್ನು ಕೆಳಗಡೆ ಕೊಟ್ಟಿರ್ತೀನಿ. ಇದು ನಾವು ತುಂಡುಕಾಯಿ ಆರಿಸ್ಕೊಂಡು ಬೀಜದ ಕಾಯಿನ ಹರ್ಕೊಂಬಂದಿದ್ವಲ್ಲ, ಅದ್ರಾಗ ತುಂಡುಕಾಯಿಯನ್ನು ಬೇರೆ ಮಾಡ್ತಾಯಿದ್ದೀವಿ. ಬೇರೆ ಮಾಡಿ ಫೈನಲ್ಲಾಗಿ ಈ ಥರ ನಾವು ಬೀಜದ ಕಾಯಿಯನ್ನು ರೆಡಿ ಮಾಡಿಟ್ಟಿದ್ದೀವಿ. ಯಾರಿಗಾದರೂ ಬೇಕಾದರೆ, ಆಮೇಲೆ ಅವಶ್ಯಕತೆ ಇದ್ದವರಿಗೆ ಆದಷ್ಟು ತಿಳಿಸಿ. Thank you for the watching.